ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. ತಿಮ್ಮಣ್ಣ ಊರಿಗೆ ದೊಡ್ಡ ಮನುಷ್ಯ ಅಂತ ಕರೆಯೋರು. ಆದರೆ ಅವನು ಮಾಡ್ತಾ ಇದ್ದಿದ್ದೆಲ್ಲ ಬೇರೆಯವ್ರಿಗೆ ನಷ್ಟ ಆಗಿ ಅವನಿಗೆ ಲಾಭ ಆಗಬೇಕು ಅಂತ ಕೆಲಸಗಳನ್ನೇ. ಅದರಲ್ಲೂ ಜನರಿಗೇನಾದರೂ ಸಮಸ್ಯೆ ಇದೆ, ಯಾವುದೋ ಒಂದು ನಂಬಿಕೆಯನ್ನು ಅವರು ನಂಬ್ತಾ ಇದ್ದಾರೆ ಅಂತ ಗೊತ್ತಾದರೆ ಅದನ್ನು ತನ್ನ ಲಾಭವನ್ನಾಗಿ ಕನ್ವರ್ಟ್ ಮಾಡ್ಕೊಬಿಡ್ತಾ ಇದ್ದ. ಅವತ್ತು ಹಾಗೆ ಆಗಿತ್ತು. ಊರಿನ ದೇವಸ್ಥಾನದ ಮುಂದೆ ಯಾರಿಗೋ ಗಾಳಿ ಮೆಟ್ಕೊಂಡಿದೆ ಅಂತ ದೆವ್ವ ಭೂತ ಓಡಿಸೋ ಮಂತ್ರವಾದಿನ ಕರೆಸಿ ಆ ಪೂಜೆಯನ್ನು ಮಾಡಿಸ್ತಾ ಇದ್ರು. ಅದನ್ನು ನೋಡ್ದ ನಮ್ಮ ತಿಮ್ಮಣ್ಣಂಗೆ, ಅರೆರೆ ಕಷ್ಟಪಟ್ಟು ಕೆಲಸ ಮಾಡಿ ಜೀವನ ಯಾಕೆ ಮಾಡಬೇಕು, ಹಿಂಗೇನಾದರೂ ಮೈ ಮೇಲೆ ಅದು ಬಂದಿದೆ ಇದು ಬಂದಿದೆ ಅಂದರೆ ಜನನೇ ಹೆದರ್ಕೊಂಡು ನನಗೆ ಬೇಕಾದೆಲ್ಲ ಕೊಡ್ತಾರಲ್ಲ. ಯಾಕಂದರೆ ಅವತ್ತು ಆ ಹುಡುಗಿ ಮೈ ಮೇಲೆ ಬಂದಾಗ ಆ ಹುಡುಗಿ ಏನೇನು ಕೇಳಿದ್ರೋ ಎಲ್ಲನೂ ಕೊಟ್ಟಿದ್ರು. ಅದನ್ನು ನೋಡ್ಕೊಂಡೇ ಇವನೊಂದು ಹೊಸ ಐನಾತಿ ಐಡಿಯಾ ಮಾಡ್ದ. ಏನು ಮಾಡ್ದ, ಒಂದು ಹದಿನೈದು ದಿನದಿಂದ ಆ ಊರಲ್ಲಿ ಯಾರೋ ಒಬ್ಬರು ಸತ್ತೋಗಿದ್ರು. ಅದನ್ನೆಲ್ಲ ವಿಚಾರಗಳನ್ನ ಕಲೆಕ್ಟ್ ಮಾಡ್ಕೊಂಡ. ಅಂದರೆ ನಾನೀಗ ಇದನ್ನು ಪ್ರಯೋಗ ಮಾಡಬೇಕು, ನನ್ನ ಮೈ ಮೇಲೆ ಆತ ಬಂದಿದ್ದಾನೆ ಅನ್ನೋ ಥರ ನೋಡಿದ್ರೆ ಜನ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ ನೋಡಬೇಕು ಅಂತ ಹೇಳಿ ಅವನು ಅವನ ಮೈ ಮೇಲೆ ಆತ ಅಂದರೆ ಹದಿನೈದು ದಿನದಿಂದ ಸತ್ತೋಗಿದ್ದವನು ಮೈ ಮೇಲೆ ಬಂದಿರೋ ಥರ ಇವನು ನಾಟಕ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅರೆ ಮೊನ್ನೆ ಆ ಒಂದು ಹೆಣ್ಮಗುಗೆ ಬಂದಿತ್ತು, ಈಗ ಇವನ ಮೇಲೆ ಬಂದ್ಬಿಟ್ಟೈತಲ್ಲಪ್ಪ, ಏನಾಗ್ತಾಯ್ತಪ್ಪ ನಮ್ಮೂರು, ಊರಿನ ಗೌಡ್ರು ಪಟೇಲ್ರು ಶಾನ್ಭೋಗ್ರು ಅಷ್ಟೆಲ್ಲ ಊರಿನ ಜನ ಎಲ್ಲ ಗಾಬರಿ ಬಿದ್ದುಬಿಟ್ರು. ಸರಿ, ತಿಮ್ಮಣ್ಣನ ಕರ್ಕೊಂಡೋದ್ರು ದೇವಸ್ಥಾನದ ಹತ್ರ, ಮಂತ್ರವಾದಿನ ಕರೆದ್ರು. ಮಂತ್ರವಾದಿ ಎಲ್ಲ ಮಂತ್ರಗಳ್ನು ಹೇಳ್ದ, ಸೊಪ್ಪು ಗಿಪ್ಪಲ್ಲೆಲ್ಲ ಒಡೆದ. ಅವನಿಗೇನೋ ಒಂದು ಅನುಮಾನ ಬಂತು, ಇಲ್ಲ ಇವನ ಮೇಲೆ ಏನೂ ಇಲ್ಲ, ಇವನು ಯಾಕೋ ನಾಟಕ ಆಡ್ತಾ ಇದ್ದಾನಲ್ಲ ಅನ್ನೋದು ಗೊತ್ತಾಯ್ತು ಅವನಿಗೆ. ಏನು ಬೇಕು ನಿನಗೆ ಅಂದಾಗ ಇವನಿಗೆ ಏನೇನು ಆಸೆ ಇತ್ತೋ ಆಕಾಂಕ್ಷೆ ಇತ್ತೋ, ಸಾಯೋದಕ್ಕಿಂತ ಮುಂಚೆ ಆತನಿಗಿದ್ದಿದ್ದಂಥ ಆಸೆ ಆಕಾಂಕ್ಷೆನೇ ನನಗಿತ್ತು ಅನ್ನೋ ಥರ ಹೇಳಿ ಏನೇನು ಬೇಕೋ ಕುಡಿಯೋದು ತಿನ್ನೋದು ಮಟನ್ನು ಚಿಕನ್ನು ಎಲ್ಲನೂ ತರಿಸ್ಕೊಂಡು ಅಂಡೆಗಟ್ಟಲೆ ತಿನ್ಬಿಟ್ಟ. ಯಾಕಂದರೆ ಎಲ್ರಿಗೂ ನಂಬಿಕೆ ಬರಬೇಕಲ್ಲ, ಅಯ್ಯೋ ಗಾಳಿ ಒಳಗಡೆ ಸೇರ್ಕೊಂಡು ಏನಪ್ಪ ಇಷ್ಟೊಂದು ತಿನ್ನೋ ಥರ ಮಾಡ್ತಾ ಇದೆ ಅವನಿಗೆ ಅಂತ ಗೊತ್ತಾಗಬೇಕಲ್ಲ. ಸರಿ, ಅವತ್ತು ಅವನ ಪ್ರಯೋಗ ಯಶಸ್ವಿ ಆಯಿತು. ಮಂತ್ರವಾದಿಗೆ ಗೊತ್ತಾಗೋಯ್ತು ಅವ್ನು ನಾಟಕ ಮಾಡ್ತಾನೆ ಅಂತ. ಆದರೆ ಅದನ್ನು ಹೇಳಿದ್ರೆ ನನಗೂ ಕೂಡ ಇದರಿಂದ ಸಮಸ್ಯೆ ಅನ್ನೋದು ಅವನಿಗೆ ಗೊತ್ತಾಗಿ ಮಂತ್ರವಾದಿನ ಹೇಳಲಿಲ್ಲ, ಸುಮ್ಮನಿದ್ಬಿಟ್ಟ. ಪ್ರತಿ ವಾರ ಹದಿನೈದು ದಿನಕ್ಕೊಂದ್ಸರಿ ತಿಮ್ಮಣ್ಣನ ಮೇಲೆ ಯಾರಾದರೂ ಒಬ್ಬರು ಬರ್ತಾಯಿದ್ರು. ಅವ್ರು ಏನೇನೋ ಹೇಳ್ತಾ ಇದ್ರು, ಇವನು ಏನೇನೋ ಕೇಳ್ತಾ ಇದ್ದ, ಎಲ್ಲನೂ ಕೊಡ್ತಾ ಇದ್ರು. ಜನರ ನಂಬಿಕೆನ ಇವನು ತನಗೆ ಬೇಕಾದಂಗೆ ಬಳಸ್ಕೊಳ್ತಾ ಇದ್ದ. ಜನ ಅದನ್ನೆಲ್ಲ ತುಂಬ ಅಮಾಯಕರಾಗಿ ನಂಬ್ತಾ ಇದ್ರು ಮತ್ತು ಒಪ್ತಾ ಇದ್ರು, ಅವ್ನು ಕೇಳೋದನ್ನೆಲ್ಲ ಕೊಡ್ತಾ ಇದ್ರು. ಆ ಊರಲ್ಲಿ ಒಬ್ಬ ಬುದ್ಧಿವಂತ ಇದ್ದ, ಹೇಮಂತ ಅಂತ. ಅವನು ಇದನ್ನ ನಾಟಕ ನಾನು ಕಂಡುಹಿಡಿತೀನಿ ಅಂತ ಹೇಳ್ದ.
ಆ ಮಾತು ಕೇಳಿ ಊರಿನ ಜನ ಎಲ್ಲ ಅವನಿಗೆ ಬೈದ್ಬಿಟ್ರು. ಏನಯ್ಯ, ಏನು ಮಾತಾಡ್ತಾ ಇದೀಯ ನೀನು? ಏನೋ ಸಿಟಿಗೆ ಹೋಗಿ ಎರಡು ಅಕ್ಷರ ಕಲ್ತು ಬಂದಿದೀಯಾ ಅಂತ ನಮ್ಮ ನಂಬಿಕೆ, ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿನೇ ನೀನು ಪ್ರಶ್ನೆ ಮಾಡ್ತೀಯಾ? ನೀನು ಇವೆಲ್ಲ ಮಾಡಂಗಿದ್ರೆ ಊರು ಬಿಟ್ಟು ಹೋಗೋ ಹೊರಗಡೆ. ನೇರವಾಗಿ ಮತ್ತು ನಿಷ್ಠುರವಾಗಿ ಹೇಳಿದಾಗ ಹೇಮಂತ ಸುಮ್ಮನಾದ. ಆದರೆ ಸತ್ಯ ಏನು ಅನ್ನೋದನ್ನ ನಾನು ಹೊರಗಡೆ ತಂದೇ ತರ್ತೀನಿ ಅಂತ ನಿರ್ಧಾರ ಮಾಡ್ದ. ಅವನ ಹಂಗಂದ್ಕೊಂಡಿದ್ದಕ್ಕೂ ಅಲ್ಲೊಂದು ಸಮಸ್ಯೆ ಸೃಷ್ಟಿಯಾಗಿದ್ದಕ್ಕೂ ಸರಿ ಹೋಯಿತು. ಅಂದರೆ ಈ ಹೇಮಂತ ಇದ್ನಲ್ಲ, ಹೇಮಂತವರ ತಾತ ಮತ್ತು ಚಿಕ್ಕ ತಾತ ಇಬ್ರಿಗೂ ಕೂಡ ಒಂದು ಸಮಸ್ಯೆ ಉಂಟಾಗಿತ್ತು. ಅದರಲ್ಲಿ ತಾತ ಹದಿನೈದು ದಿನದಿಂದ ಸತ್ತೋಗಿದ್ರು. ಅವರ ಹೆಸರು ವೆಂಕಟ್ ನರಸಯ್ಯ ಅಂತ. ಅವ್ರ ತಮ್ಮ ತಿಮ್ಮನರಸಯ್ಯ, ಅಂದರೆ ಇನ್ನು ಚಿಕ್ಕ ತಾತ ಹಾಗೇ ಇದ್ದರು. ಅವರೇನೋ ಸತ್ತ ಮೇಲೆ ಇಲ್ಲಿಗೆ ತಂದು ಹೂಳ್ಬೇಕು ಅಂತ ನಿರ್ಧಾರ ಮಾಡಿದ್ರು. ಅವರು ಬಹಳ ವರ್ಷಗಳಿಂದ ಊರು ಬಿಟ್ಟು ಹೊರಗಡೆ ಇದ್ದವರು. ಈಗ ಇಲ್ಲಿ ತಗೊಬಂದು ಹೂಳ್ಬೇಕು ಅಂತ ನಿರ್ಧಾರ ಮಾಡಿ ಎಲ್ಲ ಶಾಸ್ತ್ರೋಕ್ತವಾಗಿ ಹೂಳಿದ್ರು. ಹೂಳಿದ ಮೇಲೆ ಹೇಮಂತಂಗೆ ಗೊತ್ತಿತ್ತು, ಈ ಸರಿ ನಮ್ಮ ತಾತನೇ ತಿಮ್ಮಣ್ಣನ ಮೇಲೆ ಬರೋದು ಅಂತ. ಯಾಕಂದ್ರೆ ಅವ್ನು ನಾಟಕ ಆಡ್ತಾನೆ ಅಂತ ಗೊತ್ತಾಗಿತ್ತಲ್ಲ. ಸರಿ ಆಯಿತು ಅಂತ ಸುಮ್ಮನಾದ. ಹದಿನೈದು ದಿನ ಆದಮೇಲೆ ಊರ್ನಾಗಿರೋ ವಿಚಾರ ಎಲ್ಲ ತಿಳ್ಕೊಂಡಿದ್ನಲ್ಲ ತಿಮ್ಮಣ್ಣ, ಅವ್ರ ತಾತ ವೆಂಕಟ ನರಸಯ್ಯ ಬಂದಿದ್ದಾನೆ ಅನ್ನೋ ಥರ ಇವನು ನಾಟಕ ಆಡೋದಕ್ಕೆ ಪ್ರಾರಂಭ ಮಾಡ್ದ. ಹೇ, ಯಾರೋ ಅದು, ಇಷ್ಟು ವರ್ಷ ನಾನು ಊರಿಂದ ಹೊರಗಡೆ ಇದ್ದೆ, ನನ್ನ ಯಾರು ಏನು ಎತ್ತ ಅಂತ ಯಾರಾದರೂ ಕೇಳಿದ್ರೇನೋ, ಈಗ ನಾನು ಸತ್ತ ಮೇಲೆ ಇಲ್ಲಿ ತಂದಾಕ್ಬಿಟ್ಟು ನಿಮಗೆ ಬೇಕಾದಂಗೆ ಕಾರ್ಯ ಮಾಡ್ತೀರೇನೋ, ನನ್ನ ಆಸೆ ಏನಿತ್ತು ಗೊತ್ತೇನೋ, ನನ್ನ ಆಕಾಂಕ್ಷೆ ಏನಿತ್ತು ಗೊತ್ತೇನೋ, ಬೇಕಾದ್ದನ್ನೆಲ್ಲ ಕೇಳ್ದ. ಅವನೇನೇನು ಕೇಳ್ತಾನೆ, ತಿನ್ನೋದು ಕುಡಿಯೋದು ಎಲ್ಲ ತಂದುಕೊಟ್ಟ ಹೇಮಂತ. ಐತೆ ಐತೆ ನಿನಗೆ ಮುಂದೆ ಐತೆ ಅನ್ನೋ ಥರನೇ ಮನಸ್ಸಲ್ಲಿ ಅಂದ್ಕೊಂಡು ಎಲ್ಲ ತಂದುಕೊಟ್ಟ. ಅವನು ಚೆನ್ನಾಗಿ ತಿಂದ. ಅದು ನೋಡಿ ಜನಕ್ಕೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಅಯ್ಯಪ್ಪ ತಿಮ್ಮಣ್ಣ ಅದು ಹೆಂಗೆ ಇವನ್ನೆಲ್ಲ ಸಹಿಸ್ಕೊಂತಾನೆ, ಅವನು ನಿಜಕ್ಕೂ ಮನುಷ್ಯ ಅಲ್ಲ ಬಿಡು, ಒಳಗಡೆ ಅವನಿಗೆ ಭಾಳ ಶಕ್ತಿ ಇದೆ, ಅದಕ್ಕೆ ಇದನ್ನೆಲ್ಲ ಸಹಿಸ್ಕೊಳ್ತಾನೆ ಅಂತ ಜನ ಅಂದ್ಕೊಂಡ್ರು. ಹೇಮಂತ, ಈಗ ನೀನು ಸಮಾಧಾನ ಆದ್ಯಾ ತಾತ ಅಂತ ಕೇಳ್ದ. ತಿಮ್ಮಣ್ಣನ ಮೇಲೆ ಇನ್ನೂ ಮೈ ಮೇಲಿದ್ದಾನೆ ಅನ್ನೋ ಥರ ಇವನು ಕೇಳಿದ್ದು. ಹ್ಞೂ ಆದೆ, ಸಮಾಧಾನ ಆದೆ, ಈಗ ನನಗೆ ಸರೋಯ್ತು ಅಂತ ಅಂದ. ಆಗ ಹೇಮಂತ ಹೊಸದೊಂದು ವರ್ಷ ಶುರು ಹಚ್ಕೊಂಡ. ಎಲ್ಲ ಸರೋಗಿದೆ ತಾನೇ, ಈಗ ನಿನಗೂ ನಮ್ಮ ಚಿಕ್ಕ ತಾತಂಗೂ ಒಂದು ಜಗಳ ಇತ್ತಲ್ಲ, ಅದನ್ನೇನು ಮಾಡ್ತೀಯ ಹೇಳು ಅಂತ ಅಂದ. ಏನು ಜಗಳ ಇತ್ತು ನಮಗೂ ಅವ್ರಿಗೂ ಗೊತ್ತಿಲ್ವಾ? ನಮ್ಮ ತಾತ ಅಂತೀಯ, ಮತ್ತೆ ನಮ್ಮ ಸಮಸ್ಯೆ ಏನು ಅಂತ ನಿನಗೆ ಗೊತ್ತಿಲ್ವಾ? ನಮ್ಮ ತಾತನ ಸಮಸ್ಯೆ ಏನು ಅಂತ ಗೊತ್ತಿಲ್ವಾ? ಅದು ಭಾಳ ವರ್ಷ ಆಯ್ತಲ್ಲ, ಮರ್ತುಬಿಟ್ಟೆ. ಏನು ಮರ್ತುಬಿಟ್ಟೆ ನೋಡು, ಇವತ್ತು ನಾಳೆನೋ ಸಾಯಂಗಿದ್ದಾರೆ ಚಿಕ್ಕ ತಾತ, ಅವ್ರನ್ನೂ ಇಲ್ಲಿ ಕರ್ಕೊಬಂದಿದ್ದೀನಿ, ನೀನು ಈ ಜಗಳಕ್ಕೊಂದು ಅಂತ್ಯ ಕೊಡಲೇಬೇಕು, ಮತ್ತು ಅವರ ಮಾತು ನೀನು ಕೇಳಲೇಬೇಕು ಅಂದಾಗ ವಿಧಿ ಇಲ್ಲದೆ ಜನ ಎಲ್ಲ ಸೇರಿದ್ರು. ತಿಮ್ಮಣ್ಣ ಆಯ್ತಾಯ್ತು ಹೇಳು ಅಂತ ಅಂದ. ಆಗ ಅವನು ತಿಮ್ಮ ನರ್ಸಯ್ಯ, ಯಾರೋ ಇವನು ವೆಂಕಟ ನರಸಯ್ಯನ ತಮ್ಮ ಮಾತಾಡ್ದ. ಹ್ಞೂ ಅಣ್ಣ, ನಿನಗೂ ನನಗೂ ಒಂದು ವಿಚಾರದಲ್ಲಿ ಒಂದು ಸಮಸ್ಯೆ ಹಾಗೆ ಉಳ್ಕೊಂಬಿಟ್ಟಿದೆ. ಜೊತೆಗೆ ನಮ್ಮ ಅಪ್ಪನ ಸಮಸ್ಯೆನೂ ಅದು. ನಮ್ಮ ಅಪ್ಪನ ಆತ್ಮಕ್ಕೂ ಇನ್ನೂ ಮುಕ್ತಿ ಸಿಕ್ಕಿಲ್ಲ. ನಮ್ಮ ಅಪ್ಪ ಹೇಳಿದ್ದ, ಹಾಗೇನಾದರೂ ನಾನು ಸತ್ತ ಮೇಲೂ ನನ್ನ ದೊಡ್ಡ ಮಗ ಏನಾದರೂ ಇಲ್ಲಿ ಬಂದರೆ ನನ್ನ ಆಸೆ ಆಕಾಂಕ್ಷೆ ಏನಿದೆ ಅದನ್ನು ತೀರಿಸೇ ಅವನು ಸಾಯಬೇಕು ಅಂತ ಹೇಳಿದ್ದ. ಆದರೆ ನೀನು ಈಗ ಸತ್ತೋಗ್ಬಿಟ್ಟಿದೀಯಾ, ಆದರೂ ಪರವಾಗಿಲ್ಲ, ಅಪ್ಪನ ಆಸೆನ ನೀನು ಈಡೇರಿಸಲೇಬೇಕು ಅಂತ ಅಂದ ನಮ್ಮ ತಿಮ್ಮ ನರಸಯ್ಯ. ಏನದು ಅಂದಾಗ, ಏನಿಲ್ಲ, ಅವನಿದ್ದಾಗ ನಾನು ನೀನು ಜಗಳ ಆಡಿದ್ವಿ, ಆಸ್ತಿಗೋಸ್ಕರ ಜಗಳ ಆಡಿದ್ವಿ, ನಿನಗೆ ಯಾಕೋ ಬೇಜಾರಾಯಿತು, ಅಪ್ಪ ಏನೋ ನಿನಗೆ ಜೋರಾಗಿ ಅಂದ ಅಂತ ಅಪ್ಪನ್ನೇ ಬಿಟ್ಟು ಹೊರಟೋಗ್ಬಿಟ್ಟೆ. ಆಮೇಲೆ ಅಪ್ಪ ನನಗೂ ನಿನಗೂ ಸಮಾನವಾಗಿ ಆಸ್ತಿ ಬರಬೇಕು ಅಂತ ಆಸ್ತಿನ ಡಿವೈಡ್ ಮಾಡಿದ್ದ. ಸರಿ, ಆಮೇಲೆ ಬಂದೆ ಒಂದ್ಸರಿ ನೀನು ಆಸ್ತಿನೂ ತಗೊಂಡೋದೆ, ಅಪ್ಪನೇನೂ ಕೇಳಲಿಲ್ಲ. ಅಪ್ಪ ಅದೇ ಚಿಂತೆಯಲ್ಲಿ ಸತ್ತೋದ. ಆದರೆ ಅವತ್ತು ಅಪ್ಪ ನನಗೊಂದು ಮಾತು ಹೇಳಿದ್ದ, ಅಲ್ಲ ಕಣೋ, ಅವನು ಯಾಕೆ ಮನೆಯಿಂದ ಹೊರಗಡೆ ಹೋದ? ನಾನು ನಿಮ್ಗೆ ಹೇಳಿದ್ದು ಒಂದೇ ಒಂದು ಕಣೋ, ಇರೋ ಭೂಮಿನಲ್ಲಿ ನೀವು ಹೆಂಗೆ ಜೀವನ ಮಾಡ್ತೀರಾ ನಾನು ನೋಡಬೇಕು, ಈ ವರ್ಷ ಈ ಭೂಮಿನ ಬಿತ್ತನೆ ಮಾಡಿ ಅಂತ. ನೀವು ಸರಿಯಾಗಿ ಬಿತ್ತನೆ ಮಾಡಲಿಲ್ಲ, ಬೆಳೆ ಇಲ್ಲ ಅಂತ ಅಂದ್ರಿ, ಮಳೆ ಬರಲಿಲ್ಲ ಅಂತ ಏನೋ ಒಂದು ಕಾರಣ ಹೇಳಿದ್ರಿ. ನನಗೂ ಕೋಪ ಬಂತು. ಯಾಕಂದರೆ ಇಷ್ಟು ವರ್ಷ ನಾನು ಈ ಜೀವನನ ನೋಡಿದ್ದೀನಿ, ಈ ಬೇಸಾಯನ ನೋಡಿದ್ದೀನಿ, ಯಾವತ್ತಿಗೂ ಕೂಡ ನನ್ನ ಕೈಲಿ ಆಗಲ್ಲ ಅಂತ ಕೂತ್ಕೊಳ್ಳಲಿಲ್ಲ ಅಥವಾ ಇದನ್ನು ಬರಡು ಬಿಡಲಿಲ್ಲ. ನೀವು ಬಂಜರು ಭೂಮಿ ಮಾಡಿಬಿಟ್ರಿ ಅನ್ನೋ ಕೋಪ ನನಗೆ. ಆ ಕೋಪಕ್ಕೆ ನಾನು ಅವನಿಗೆ ಬೈದಿದ್ದು ನಿಜ ಕಣೋ. ಆದರೆ ಇವತ್ತು ಆಸ್ತಿನಲ್ಲಿ ಅರ್ಧ ಅರ್ಧ ಪಾಲು ಬೇಕು ಅಂತಿರಲ್ಲ, ನಾನು ಎಂಥ ಮನುಷ್ಯ ಅಂತ ಗೊತ್ತಲ್ವಾ? ನನ್ನ ಶಿಸ್ತು, ನನ್ನ ಕಠಿಣವಾದ ನಿರ್ಧಾರ ಯಾವತ್ತಿಗೂ ಒಂದೇ ಥರ ಇರಬೇಕು. ನೋಡು, ಇವತ್ತು ಹೇಳ್ತಾ ಇದ್ದೀನಿ, ನೀನು ನನ್ನ ಆಸ್ತಿನಲ್ಲಿ ಭಾಗ ತಗೋಬೇಕು, ಅವನು ನನ್ನ ಆಸ್ತಿನಲ್ಲಿ ಭಾಗ ತಗೋಬೇಕು ಅಂದರೆ ಐವತ್ತು ಚಡಿ ಏಟು ನೀನು ತಿನ್ನಬೇಕು, ಐವತ್ತು ಚಡಿ ಏಟು ಅವನು ತಿನ್ನಬೇಕು. ಯಾಕಂದರೆ ನೀವು ಮಾಡಿರೋ ತಪ್ಪು, ಈ ಭೂಮಿನ ಈ ಥರ ಬಿಟ್ಟಿದ್ದೀರಲ್ಲ, ಭೂಮಿ ತಾಯಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ಆ ನೋವನ್ನು ಭರಿಸೋಕಾದ್ರೂ ನೀವು ಏಟು ತಿನ್ನಲೇಬೇಕು ಅಂತ ಅಪ್ಪ ಹಠ ಹಿಡಿದ್ರು. ಅವತ್ತು ಅಮ್ಮ ಅಡ್ಡ ಬಂದರು. ಅಡ್ಡ ಬಂದರೂ ಕೂಡ ನನಗೆ ಇಪ್ಪತ್ತು ಚಡಿ ಏಟನ್ನ ಹೊಡೆದ್ರು, ಐವತ್ತು ಅಂದರು ಇಪ್ಪತ್ತು ಹೊಡೆದ್ರು. ಆದರೆ ಅವತ್ತು ಹೇಳಿದ್ರು, ನೋಡು ನಿನಗೆ ಹೊಡೆದಿದ್ದೀನಿ, ಜೊತೆ ನಿನಗೆ ಆಸ್ತಿನೂ ಕೊಟ್ಟಿದ್ದೀನಿ, ಅವನು ಯಾವತ್ತನ ಬಂದು ಆಸ್ತಿ ತಗೊಂಡೋದ್ರೆ ಅವನಿಗೂ ಕೂಡ ಚಡಿ ಏಟು ಹೊಡೆಸ್ಬೇಕು ಅಂತ ಹೇಳಿದರು. ಅವತ್ತಿಂದ ನಿನ್ನ ಸಿಗಲೇ ಇಲ್ಲ ಅಣ್ಣ. ಇವತ್ತು ನಿನ್ನ ಸಿಕ್ಕಿದೀಯಾ, ಇವತ್ತು ನಿನಗೆ ಚಡಿ ಏಟು ಹೊಡೆಸ್ಲೇಬೇಕು, ಆವಾಗಲೇ ಅಪ್ಪಂಗೂ ಸಮಾಧಾನ ನನಗೂ ಸಮಾಧಾನ ಅಂತ ಹೊಸ ಬಾಂಬ್ ಹಾಕ್ಬಿಟ್ಟ. ಅಯ್ಯೋ, ವೆಂಕಟ ನರಸಯ್ಯನೇ ಮೈ ಮೇಲೆ ಬಂದವನೇ ಅನ್ನೋ ಥರ ಆಡ್ತಿದ್ದ ನಮ್ಮ ತಿಮ್ಮಣ್ಣ ಸೋತೋಗ್ಬಿಟ್ಟ, ಎದ್ರುಕೊಂಬಿಟ್ಟ. ಅಯ್ಯೋ, ನನಗೆ ಚಾವಟಿ ಏಟ, ಬೇಡ ಬೇಡ ಗೌಡ್ರೆ, ಪಟೇಲ್ರೆ, ಶಾನ್ಭೋಗ್ರೆ, ಊರಿನ ಜನಕ್ಕೆಲ್ಲ ನಮಸ್ಕಾರ ಮಾಡ್ತೀನಿ, ನನ್ನ ತಪ್ಪಾಗೋಯ್ತು, ನನ್ನ ಬಿಡಿ ನನ್ನ ಬಿಡಿ ಅಂತ ಅಂದ.
ಮೈ ಮೇಲೆ ಗಾಳಿ ಬಂದಿದೆ, ವೆಂಕಟ ನರಸಯ್ಯ ಬಂದಿದ್ದಾನೆ ಅನ್ನೋ ಥರ ಆಡ್ತಾ ಇದ್ದ ತಿಮ್ಮಣ್ಣ ಈಗ ಇದ್ಕಿದ್ದಂಗೆ ನನ್ನ ಬಿಡಿ ನನ್ನ ಬಿಡಿ ಅಂತ ಕೇಳ್ಕೊಳ್ತಿರೋದು ನೋಡಿ ಎಲ್ರಿಗೂ ಆಶ್ಚರ್ಯ ಆಗೋಯ್ತು. ಅವನ ನಾಟಕ ಹೊರಗಡೆ ಬಿತ್ತು. ಜನ ಎಲ್ಲ ಭಾಳ ಬೇಜಾರು ಮಾಡ್ಕೊಂಬಿಟ್ರು. ಅಂದರೆ ನಿನ್ನ ಮೈ ಮೇಲೆ ವೆಂಕಟ ನರಸಯ್ಯ ಬಂದಿರಲಿಲ್ವಾ? ಇಲ್ಲ, ನನ್ನ ಮೈ ಮೇಲೆ ವೆಂಕಟ ನರಸಯ್ಯ ಅಲ್ಲ, ಇಲ್ಲಿವರೆಗೂ ಯಾರೂ ಬಂದಿಲ್ಲ. ನನಗೆ ಕೆಲಸ ಮಾಡೋದಕ್ಕೆ ಸೋಮಾರಿತನ, ಜೊತೆಗೆ ನೀವು ಏನೇ ಕೇಳಿದ್ರು ಕೊಡ್ತೀರಾ, ಮೈ ಮೇಲೆ ಯಾರಾದರೂ ಬಂದರೆ ಅನ್ನೋದು ಗೊತ್ತಾಗೋಯ್ತು. ಆ ಥರ ಜೀವನ ಮಾಡೋಣ ಅಂತ ಮಾಡ್ತಿದ್ದೆ, ದಯವಿಟ್ಟು ಕ್ಷಮಿಸಿ, ಇನ್ನು ವಿಚಾರಗಳೇ ಬೇಡ, ನಿಮ್ಮ ಇದಕ್ಕೆ ಬರಲ್ಲ ಅಂತ ಕೈ ಮುಗಿದ್ಬಿಟ್ಟ. ಅದನ್ನು ನೋಡಿ ಜನ ಧರ್ಮದೇಟ್ ಕೊಟ್ಟರು ಅವನಿಗೆ. ಆಮೇಲೆ ತಿಮ್ಮನರಸಯ್ಯನೇ ಎಲ್ಲರನ್ನೂ ಸಮಾಧಾನ ಮಾಡಿ ಆಗ ಹೇಮಂತ ಮಾತಾಡ್ದ, ತಿಮ್ಮಣ್ಣ, ನೀನೇನು ಮಾಡಿದೆ ಅನ್ನೋದು ನನಗೆ ಗೊತ್ತಿದೆ, ನೀನೇನೇನು ಮಾಡ್ತಿದ್ದೆ ಅನ್ನೋದು ನನಗೆ ಗೊತ್ತಿದೆ. ಒಂದು ವಾರ ಪೂರ್ತಿ ಅವ್ರಿವ್ರ ಮನೆಗೆ ನೋಡಿ ಏನು ಸಮಸ್ಯೆ ಅನ್ನೋದು ನೋಡಿ, ಆಸೆ ಆಕಾಂಕ್ಷೆ ಏನಿತ್ತು ಸತ್ತೋದವನಿಗೆ ಅಂತ ಕೇಳಿ ಎಲ್ಲ ತಯಾರಿ ಮಾಡ್ಕೊಂಡು ಇಲ್ಲಿ ನಾಟಕ ಆಡ್ತಾ ಇದ್ದ. ನಾನು ಅದಕ್ಕೆ ನಾಟಕ ಆಡಿದ್ದು. ನಮ್ಮ ತಾತಂದ್ರಿಗೆ ಯಾವ ಷರತ್ತು ಹಾಕಿರಲಿಲ್ಲ, ಯಾರು ಯಾವುದನ್ನು ಕೂಡ ಹೇಳಿರಲಿಲ್ಲ. ಅವರು ಅವ್ರ ಪಾಡಿಗೆ ಜೀವನ ಕಟ್ಟಬೇಕು ಅಂತ ಎಲ್ಲೋ ಹೋಗಿದ್ರು. ಸತ್ತ ಮೇಲೆ ಇಲ್ಲಿ ತಗೊಬಂದು ಉಳಿದ್ವಿ. ನಮ್ಮ ಚಿಕ್ಕ ತಾತಂಗಾಗಲಿ ದೊಡ್ಡ ತಾತಂಗಾಗಲಿ ಯಾವ ಸಮಸ್ಯೆನೂ ಇರಲಿಲ್ಲ. ಜೊತೆಗೆ ಅವರಪ್ಪ ಚಡಿಯೇಟು ಹೊಡ್ಸ್ಕೊ ಅಂತಲೂ ಹೇಳಿರಲಿಲ್ಲ, ಹೊಡಿ ಅಂತಲೂ ಹೇಳಿರಲಿಲ್ಲ. ನಮ್ಮ ಅಪ್ಪನ ನೆನಪಲ್ಲಿ ನಾನು ಹೊಡೆದ್ರೆ ಮೋಕ್ಷ ಸಿಗುತ್ತೆ ಅಂತ ನಮ್ಮ ತಾತಂಗೆ ಸುಳ್ಳು ಹೇಳೋದಕ್ಕೆ ನಾನು ಹೇಳಿದೆ. ಯಾಕಂದರೆ ನೀನು ಮಾಡ್ತಿರೋದು ನಾಟಕ ಅಂತ ಗೊತ್ತಾಗಬೇಕಲ್ಲ. ನೀನಲ್ಲ, ನಿನ್ನ ಥರ ಇವತ್ತು ಜಗತ್ತಲ್ಲಿ ಎಷ್ಟು ಜನ ನಾಟಕ ಆಡ್ತಾ ಇದ್ದಾರೆ ಗೊತ್ತಾ? ಎಲ್ಲ ನಾಟಕ ಆಡಿ ಆಡಿ ಅಮಾಯಕ ಜನರನ್ನು ಹೆದರಿಸ್ತಾ ಇದ್ದೀರಾ. ಇವತ್ತೇ ಕೊನೆ ತಿಮ್ಮಣ್ಣ, ಇದೇ ಥರ ನಾಟಕಗಳನ್ನೇನಾದರೂ ನೀನು ಮತ್ತೆ ಪ್ರಾರಂಭ ಮಾಡಿ ಅಥವಾ ಬೇರೆ ಥರ ಜನನೇನಾದರೂ ಮೋಸ ಮಾಡೋಕ್ಕೆ ಹೋದೆ, ಇವತ್ತಿದು ಸುಮ್ಮನೆ ಅನಿಸಿದೆ ನಿನಗೆ, ಆಮೇಲೆ ಇದನ್ನೇ ನಿಜ ಮಾಡ್ತೀನಿ. ಇನ್ನೂ ಮೇಲೋದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕ್ಸ್ಬಿಡ್ತೀನಿ, ಹುಷಾರ್ ಅಂತ ಅವನಿಗೆ ಎಚ್ಚರಿಕೆ ಕೊಟ್ಟ. ಇಲ್ಲಪ್ಪ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಇನ್ಯಾವತ್ತಿಗೂ ಯಾವ ತಂಟೆಗೂ ನಾನು ಬರಲ್ಲಪ್ಪ, ನನ್ನ ಕ್ಷಮಿಸ್ಬಿಡು ಅಂತ ಎಲ್ರಿಗೂ ಕೈ ಮುಗಿದು ತಿಮ್ಮಣ್ಣ ತನ್ನಿಂದಾದ ಪ್ರಮಾದಕ್ಕೆ ಎಲ್ಲರನ್ನೂ ಮತ್ತೆ ಮತ್ತೆ ಕ್ಷಮೆ ಕೇಳ್ದ. ಸ್ನೇಹಿತರೆ, ಇದು ನಮಗೆ ಕತೆ ಅಂತ ಅನ್ನಿಸ್ಬಹುದು, ಆದರೆ ಕಥೆಯಾದ್ರೂ ಇಂಥ ಕತೆಗಳು ಬಹಳಷ್ಟು ನಮ್ಮಲ್ಲಿವೆ. ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.